ಎಲ್ರಿಗೂ ನಮಸ್ಕಾರ. ಆ, ರಾಜ್ಯದ ಅನುದಾನಿತ ಶಾಲಾ ಕಾಲೇಜುಗಳ ಆ, ನೌಕರ ಬಂಧುಗಳೇ, ಇವತ್ತು ನಾವು ಆ, ಶಿವಮೊಗ್ಗ ನಗರದಲ್ಲಿ ನಮ್ಮ ರುಪ್ಸಾ ಕರ್ನಾಟಕದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಲೋಕೇಶ್ ತಾಳಿಕಟ್ಟಿಯವರು ಹಾಗೂ ನಮ್ಮ ಅನುದಾನಿತ ಪಿಂಚಣಿ ಉಚಿತ ನೌಕರ ಸಂಘದ ರಾಜ್ಯ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜಪ್ಪ ಹೆಚ್ ಬೊಕ್ಕಂಬುದಿಯವರು ಹಾಗೂ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ಆ, ಮೃತ್ಯುಂಜಯ ಹಿರೇಮಠ ಅವರು ಮತ್ತು ಆ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸತೀಶ್ ಅವರು ಮತ್ತು ಖಜಾಂಚಿಗಳಾಗಿರ್ತಕ್ಕಂಥ ವಾಗೀಶ್ ಅವರು ಎಲ್ಲ ಸೇರಿಕೊಂಡು ಈ ಕಳೆದ ಮೂವತ್ತು ವರ್ಷಗಳಿಂದ ನ್ಯಾಯಾಲಯದಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಕಾಲ್ಪನಿಕ ವೇತನದ ಸಮಸ್ಯೆ ಇತ್ಯರ್ಥಪಡಿಸೋದಕ್ಕೆ ಸಂಬಂಧಪಟ್ಟಂತೆ ಆ, ಸಾಧಕ ಬಾಧಕಗಳ ಕುರಿತು ನಾವು ಸುದೀರ್ಘ ಆ, ಮೂರು ಗಂಟೆಗಳ ಕಾಲ ಆ, ಚರ್ಚೆ ಮಾಡಿ ಆ, ಅದರ ಒಂದು ಸಾಧಕ ಬಾಧಕ ಬಗ್ಗೆ ಆಲೋಚನೆ ಮಾಡಿದ್ದೇವೆ. ಅದರ ಮುಂದೆ ಆ ಆ ನಿಟ್ಟಿನೊಳಗಡೆ ಏನೇನು ಮಾಡಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ನಿಮ್ಮ ಮುಂದಿನ ದಿನಗಳಲ್ಲಿ ತಿಳಿಸಿರ್ತೀವಿ. ಅಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಆ, ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇತ್ತು. ಆದ್ರೂ ಕೂಡ ನೌಕರರಿಗೆ ಬೇಡಿಕೆ ಈಡೇರದೇ ಇರೋ ಕಾರಣಕ್ಕಾಗಿ ಅಥವಾ ಸರ್ಕಾರ ಅದನ್ನ ವಿಳಂಬ ಮಾಡ್ತಾ ಇರೋ ಕಾರಣಕ್ಕಾಗಿ, ಈ ಒಂದು ಪೆನ್ಷನ್ ಆಗದೇ ಇರೋ ಕಾರಣಕ್ಕಾಗಿ ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಸ್ನೇಹಿತರು ಆ, ಈ ರಾಜ್ಯದ ಶಿಕ್ಷಣ ಇಲಾಖೆಯ ಆ, ನೌಕರರ ಪರ, ಶಿಕ್ಷಕರ ಪರ, ಆ, ಶಿಕ್ಷಣ ಸಂಸ್ಥೆಗಳ ಪರ ಸುದೀರ್ಘ ಹೋರಾಟ ಮಾಡಿರ್ತಕ್ಕಂಥ ಆ, ನಮ್ಮ ಲೋಕೇಶ್ ತಾಳಿಕಟ್ಟೆ ಸರ್ ಅವರ ಜೊತೆಗೆ ಒಂದು ಎರಡು ಮೂರು ವರ್ಷಗಳಿಂದ ನಾನು ಈ ವಿಚಾರವನ್ನ ಆ, ಮಾತಾಡ್ತಾನೆ ಇದ್ದೆ.
ಪೆನ್ಷನ್ ಪೆನ್ಷನ್
ನಮ್ಮಲ್ಲಿ ಈ ತರ ಒಂದು ಆ, ಜ್ವಲಂತವಾದಂತಹ ಸಮಸ್ಯೆ ಇದೆ, ಅನೇಕ ವರ್ಷಗಳಿಂದ ಅದು ಆ, ನೆನೆಗುದಿಗೆ ಬಿದ್ದಿದೆ, ಯಾವುದೇ ರೀತಿಯ ಅದು ಟೇಕ್ ಆಫ್ ಆಗ್ತಾ ಇಲ್ಲ ಅಂತ ಅವ್ರ ವಿಷಯ ಹೇಳ್ತಾನೆ ಬಂದಿದ್ದೆ. ಆ, ಅದಕ್ಕೊಂದು ಏನಾದ್ರು ಒಂದು ಕ- ಸಾಧಕ ಬಾಧಕ ಕಾಯಕಲ್ಪ ಮಾಡೋಣ ಅಂತ ಹೇಳಿ ಅವರು ಕೂಡ ಮಾತಾಡ್ತಾನೆ ಬಂದಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಕ್ ಸಾಧ್ಯತೆ ಇದೆ ಅನ್ನೋದು ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಎಲ್ಲ ನೌಕರರಿಗೆ ಆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನ್ ಮಾಡಕ್ ಸಾಧ್ಯತೆ ಇದೆ ಅಥವಾ ಏನ್ ಮಾಡ್ತೀವಿ, ಅದಕ್ಕೆ ತಾವೆಲ್ಲ ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋದನ್ನ ನಾವು ತಿಳಿಯಪಡಿಸ್ತೀವಿ ಅಂತ ಹೇಳ್ತಾ ಆ, ನನ್ನ ಮಾತುಗಳು ಮುಗಿಸ್ತೀನಿ. ನಾನು ಜಿ ಎನ್ ಮಂತಪ್ಪ. ಈಗ ನಮ್ಮ ಲೋಕೇಶ್ ಅವರು ಎರಡು ಮಾತು ಮಾತಾಡ್ತಾರೆ.
ಓಕೆ, ಇದು ನನಗೊಂದು ಅವಕಾಶ ಅಂತ ಹೇಳ್ಕೊಳ್ ಅನ್ಕೊಂತೀನಿ. ಯಾಕಂದ್ರೆ ಕಳೆದ ನಾಲ್ಕು ವರ್ಷದಿಂದ ಆ, ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಮತ್ತೆ ಶಿಕ್ಷಣದ ಉಳಿವಿಗಾಗಿ ರುಪ್ಸಾ ಕರ್ನಾಟಕ ಹೋರಾಟ ಮಾಡ್ತಾ ಇದೆ. ಅದರಲ್ಲಿ ಶಿಕ್ಷಕರು ಅಂದ್ರೆ ಎಲ್ಲಾ ಶಿಕ್ಷಕರು ಬರ್ತಾರೆ, ಅನುದಾನಿತ, ಅನುದಾನ ರಹಿತ ಮತ್ತೆ ಸೊ ಸರ್ಕಾರಿನೂ ಕೂಡ ಸೇರ್ಕೊಂಡಂತೆ. ಸೊ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸೀರಿಯಸ್ ಆಗಿ ಎಲ್ಲಾ ಶಿಕ್ಷಕರಲ್ಲೂ ಕೂಡ ಸಾಕಷ್ಟು ಡಿಸ್ಕ್ರಿಮಿನೇಷನ್ ಅನ್ನ ಸರ್ಕಾರ ಮಾಡ್ತಾ ಇದೆ. ಉದ್ದೇಶಪೂರ್ವಕವಾಗಿ ನಮ್ಮನ್ನ ದಾರಿ ತಪ್ಪಿಸುವಂತ ಕೆಲಸ ವ್ಯವಸ್ಥಿತವಾಗಿ ಮಾಡ್ತಾ ಇರೋದನ್ನು ನೋಡಿ ನಾವು ಸುಮ್ಮನಿರೋದು ಬೇಡ, ಈ ವಿಚಾರದಲ್ಲಿ ಒಂದು ದೃಢವಾದ ನಿರ್ಧಾರ ತಗೋಬೇಕು ಅಂತ ಹೇಳಿ, ಅದರಲ್ಲೂ ವಿಶೇಷವಾಗಿ ನನಗೆ ಅನುದಾನಿತ ಶಾಲಾ ಮತ್ತು ಕಾಲೇಜಿನಲ್ಲಿರುವಂತಹ ಶಿಕ್ಷಕರು, ಅದರಲ್ಲಿ ಕಾಲ್ಪನಿಕ ವೇತನ ಮತ್ತು ಪಿಂಚಣಿ ವಿಚಾರದಲ್ಲಿ ನಾವು ಸುದೀರ್ಘವಾದಂಥ ಚರ್ಚೆ ಮಾಡಿದ್ವಿ. ಅವರು ಕೂಡ ಸುಮಾರು ಮೂವತ್ತು ವರ್ಷದಿಂದ ಕಾನೂನು ಹೋರಾಟಗಳನ್ನು ಮಾಡಿದ್ದಾರೆ. ವಿವಿಧ ಹಂತಗಳಲ್ಲಿ ಕೆಲವು ಬಾರಿ ಗೆಲುವನ್ನು ಸಾಧಿಸಿದ್ದಾರೆ, ಕೆಲವು ಬಾರಿ ಸರ್ಕಾರದ ಮೋಸಕ್ಕೆ ಬಲಿಯಾಗಿದ್ದಾರೆ. ಸೊ ಈಗ ಒಂದು ಹಂತದಲ್ಲಿ ನಿಂತಿದೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟ ಮನವರಿಕೆಯನ್ನ ನಮ್ಮ ಹನುಮಂತಪ್ಪನವರು ಮತ್ತು ನಮ್ಮ ನಾಗರಾಜ್ ಸರ್ ಅವರು ಬಹಳ ಸುಲಭವಾಗಿ ನನಗೆ ಆ, ತಿಳಿಸ್ಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನ ಇನ್ನೊಂದು ಮೂರ್ನಾಲ್ಕು ದಿವಸ ಸ್ಟಡಿ ಮಾಡಿಬಿಟ್ಟು ನಮ್ಮದೇ ಆದಂಥ ಏನು ವಕೀಲರ ಗುಂಪಿದೆಯೋ ಅವರ ಮೂಲಕ ಕಾನೂನು ಸಲಹೆಯನ್ನು ಪಡೆದ್ಬಿಟ್ಟು ಮುಂದಿನ ಹೋರಾಟದ ಹಾದಿ ಮತ್ತು ರೂಪುರೇಷೆಗಳನ್ನ ರಚ ರಚಿಸ್ತೇ ರಚಿಸೋದಕ್ಕೆ ಸದ್ಯದಲ್ಲೇ ಒಂದು ಸಭೆಯನ್ನು ಮಾಡೋ ನಿರ್ಧಾರವನ್ನು ಮಾಡಿದ್ದೀವಿ. ಸೊ ಅದಕ್ಕೆ ಸಹಕಾರ ನೀಡಿದಂತಹ ಹನುಮಂತಪ್ಪನವರು ಮತ್ತು ನಮ್ಮ ನಾಗಣ್ಣವರು ಮತ್ತು ಅದೇ ರೀತಿ ಆ ಒಂದು ಸಮಿತಿಯ ಇತರೆ ಆ, ಸದಸ್ಯರಿಗೆ ನಾನು ಅಭಾರಿ ಮತ್ತು ಋಣಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ.